ದ್ವೇಷಕ್ಕಾಗಿ ಕೊಲ್ಲುತ್ತಾರೆ ಭೀಮಾ ತೀರದಲ್ಲಿ.
ಹಂಗಾಗಿ ಅವರು ಭಯಂಕರ ಮೇನ್ ಇನ್ ಇನ್ನೊಂದು ಇನ್ನೊಂದು ಮೇನ್ ಪ ಮೇನ್ ಪಾಯಿಂಟ್ ತಗೊಳ್ಳಿ.
ಸರ್ ಅಂದ್ರೆ ಇಲ್ಲಿ ಎರಡು ಎರಡು ಪಾಯಿಂಟ್ ಇದೆ. ಒಂದು ಹಣಕ್ಕೋಸ್ಕರ ಮುಂಬಾಲ್ ಬೀಳ್ತಾನೆ, ಇನ್ನೊಂದು ಅತ್ತಿಗೆನ ಕಳ್ಕೊಂಡು.
ಇದನ್ನ ರವಿ ಪಿಂಟೆ ಮಾಡ್ರ ಐಡಿಯಾ ಏನು ಅಂತಂದ್ರೆ, ಇವನ್ ಚಂದಪ್ಪನ
ಹ್ಮ್ ಹ್ಮ್
ರಿಲೇಟಿವ್ಸ್ ಇವನ್ ಚಂದಪ್ಪನ ಬಲಗೈ ಬಂಟ ಇವನು ಒಂದು ಕಾಲದಲ್ಲಿ, ಯಾರು Bhagappa.
Bhagappa, ಹೌದು,
ಚಿಕ್ಕ ಹುಡುಗನಿಂದ ಅವನಿಗೊಂಥರ ಅಭಿಮಾನಿ.
ಹೌದು. ಹ್ಮ್
ಚಿಕ್ಕ ಹುಡುಗನಿಂದ ಅಭಿಮಾನಿಯಾಗಿ ಬೆಳೆದು ದೊಡ್ಡವನಾದ್ಮೇಲೆ ಚಂದಪ್ಪನಿಗೆ ಸೆಡ್ ಹೊಡೆಯೋ ರೀತಿ ಬೆಳ ಬೆಳಿತಾನೆ.
ಹ್ಮ್ ಹ್ಮ್ ಹ್ಮ್
ಈ ಈ ಮೊನ್ನೆ ಮರ್ಡರ್ ಮಾಡಿದಾಗ ಇವನೇನು ಮಾಡಿದಾನೆ ರವಿ ಇದನ್ನ ಪಿಂಟ್ಯ ಪಿಂಟು ಪಿಂಟು ಅವಳ ಮನೆಯಲ್ಲಿ ಅಂತ ಒಬ್ಬ ಅಡುಗೆ ಕೆಲಸದವಳು ಇರ್ತಾಳೆ.
ಹ್ಮ್ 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 ಹ್ಮ್
ಅವಳು ಚಂದಪ್ಪ ಹರಿಜನನು ದೂರ ಸಂಬಂಧಿ.
ಹ್ಮ್ ಹ್ಮ್
ಅವಳನ್ನ ಮಗಳ ಸಮಾನ ಅವಳು. ಯಾಕಂದ್ರೆ ಇವನಿಗೆ ಎರಡು ಹೆಣ್ಮಕ್ಳು ಇದ್ದಾವೆ, ದೊಡ್ಡ ದೊಡ್ಡ ಹೆಣ್ಮಕ್ಳು, ಮದುವೆಯಾಗಿ ಗಂಡ ಅಳಿಯಂದ್ರು ಮೊಮ್ಮಕ್ಕಳೆಲ್ಲ ಇದ್ದಾರೆ ಇವನಿಗೆ.
ಹ್ಮ್
ಆ ಇದ್ರಲ್ಲ ಅವಳು ಇವ್ರ ಮಗಳ ವಯಸ್ಸಿನ ಹುಡುಗಿ.
ಹ್ಮ್
ಈ ಹುಡುಗಿಗೆ ಇವನು ಅಡುಗೆ ಮಾಡಕ್ಕೆ ಅಂತ ಅಂತ ಸೇರಿಸ್ಕೊಂಡು ಬಲವಂತವಾಗಿ ಮಿಷಿನ್ ಬಿಡ್ದು ಮಜಾ ಮಾಡ್ತಾ ಇರ್ತಾನೆ.
ಹ್ಮ್ ಓ Bhagappa.
ಹಾಂ Bhagappa.
ಹ್ಮ್ ಹ್ಮ್ ಹ್ಮ್
ಇದು ಅವಳ ಹುಡುಗಿಗೆ ಇವನು ಎದುರಾಕೊಳಂಗಿಲ್ಲ, ಎದುರಾಕೊಂಡ್ರೆ ಕೊಲ್ತಾನಲ್ಲ, ಬಾಯಿ ಮುಚ್ಕೊಂಡಿರ್ತಾಳೆ.
ಹೌದು,
ಇವಳನ್ನ ರವಿ ಈ ರವಿ ಪಿಂಟೆ ಸರಿ ಮಾಡ್ಕೊಬಿಡ್ತಾನೆ.
ಹ್ಮ್ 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 Super sir point.
ಇದು ಮೈನ್ ಸೀಕ್ರೆಟ್ ಇದು.
Okay.
ಸರಿ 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 ಮಾಡ್ಕೊಂಡು ಇವನ್ನ ಹೋಗೋದು ಬರೋದು ಕುಂತ್ಕೊಳ್ಳೋದು ಎಲ್ಲಾನು ಕಲೆಕ್ಟ್ ಮಾಡ್ತಾನೆ.
ಹ್ಮ್ ಹ್ಮ್
ಫೆಬ್ರವರಿ ಇದು ಮಾರ್ಚಿನಲ್ಲಿ ಹದಿನೈ ಹದಿನಾರರ ತಾರೀಕು, ಈ ಮಾರ್ಚ್ ಅಂತೀನಿ, ಈ ಫೆಬ್ರವರಿ ಹದಿನಾರು ಹನ್ನೊಂದನೇ ತಾರೀಕು ಮರ್ಡರ್ ಮಾಡೋರೆ.
ಹ್ಮ್ ಹ್ಮ್
ನಿನ್ನೆ ಹದಿನ ಹದಿನಾರನೇ ತಾರೀಕು ಅಂದ್ರೆ ನಾಳೆ ಬಿಜಾಪುರದ ಕೋರ್ಟಲ್ಲಿ ಒಂದು ಕೇಸ್ ಇರ್ತದೆ.
ಹ್ಮ್ ಹ್ಮ್ ಓ, ನಾಳೆ ಕೇಸ್ ಇದೆ.
ಹಾಂ, ನಾಳೆ ಕೇಸ್ ಇದೆ ಒಂದು ಬಾಗಪ್ಪಂದು.
ಹ್ಮ್
ಐದು ದಿನ ಮುಂಚೆ ಇವನು ಇವ್ರಿಗೆ ಗೊತ್ತಿರ್ತದೆ, ಇವ್ರಿಗೆ ಯಾವ್ದಾದ್ರು ಇವನು ಮನೆ ಒಂದು ಎಂಟೆಂಟು ತಿಂಗಳು ಐದೈದು ತಿಂಗಳು ಮನೆ ಚೇಂಜ್ ಮಾಡ್ಕೊಂಡು ಇವನ್ನೆಲ್ಲ ಅವನೇನೋದೇ ಗೊತ್ತಿರೋಕ್ಕಿಲ್ಲ, ಹಂಗೆ ವಾಸ ಮಾಡ್ಕೊಂಡು ಬಂದಿರ್ತಾನಲ್ಲ.
ಹ್ಮ್ ಹ್ಮ್
ಇದು ಸಾಬ್ರಕೇರಿಯೊಳಗೆ ಮನೆ ಮಾಡ್ಕೊಂಡಿರೋದು ಮದೀನಾ ನಗರದಲ್ಲಿ.
ಓಕೆ.
ಅಲ್ಲಿ ಹೋಗ್ಬಿಟ್ಟು ಮನೆ ಮಾಡ್ಕೊಂಡು ಅಲ್ಲಿ ಸೈಲೆಂಟಾಗಿ ಮುಸ್ಲಿಂ ಹೆಸರು ಹೇಳ್ಬಿಟ್ಟೆ ಮನೆ ಮಾಡ್ಕೊಂಡಿರೋದು ಇವನು, ನಾವು ಮುಸ್ಲಿಮ್ಸು ಅಂದ್ಬಿಟ್ಟು ಹೆಂಗೆ ಮನೆ ಮಾಡ್ಕೊಂಡಿದ್ದ ಎದುರಿಸ್ಕೊಂಡು.
ಹ್ಮ್ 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 ಹ್ಮ್
ಗೊತ್ತು Bhagappa ಯಾರು ಅಂತ ಎಲ್ರಿಗೂ ಗೊತ್ತಿದೆ ಅಲ್ಲಿ ಬಿಡಿ.
ಹ್ಮ್
ಆದರೆ ಆ ಮನೆ ಓನರ್ಗೂ ಯಾಮರ್ಸಿ ಅಲ್ಲಿ ಮನೆ ಮಾಡ್ಕೊಂಡಿದ್ದ ಇದ್ದಾನೆ ಎಂಟು ತಿಂಗಳಿಂದ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಇವಳು ಅಡುಗೆ ಭಟ್ರನ್ನ ಅಡುಗೆ ಅವಳು ಮಾಡೋಳನ್ನ ಅಡ್ಜಸ್ಟ್ ಮಾಡ್ಕೊಂಡಿದ್ದಲ್ಲ ಪಿಂಟ, ಅವಳು ಈ ಕೋರ್ಟ್ ಕೇಸ್ ಇದೆಯಲ್ಲ, ಹಾಗಾಗಿ ಬಿಜಾಪುರದ ಹತ್ರದಲ್ಲೇ ಬೇರೆ ಬೇರೆ ಊರಲ್ಲಿ ಮನೆ ಮಾಡ್ತಿದ್ದವನು ಬಿಜಾಪುರದಲ್ಲಿ ಬಂದು ಮನೆ ಮಾಡ್ತಾನೆ.
ಹ್ಮ್ ಹ್ಮ್
ಕೋರ್ಟ್ ಕೇಸ್ ಅಟೆಂಡ್ ಆಗ್ಬೇಕಲ್ಲ, ಇಲ್ಲೇ ಇದ್ಕೊಂಡು ಕರೆಕ್ಟಾಗಿ ಡೇಟ್ ಟೈಮ್ಗೆ ಹೋಗ್ಬೇಕಲ್ಲ, ಅಲ್ಲಿ ಎಲ್ಲಿಂದ ಬಂದ ಅಂತ ಗೊತ್ತಾಗ್ಬಾರ್ದಲ್ಲ, ಮನೆಗೆ ಗೊತ್ತಾಗ್ಬಾರ್ದಲ್ಲ ಮುಖ್ಯವಾಗಿ ಶತ್ರುಗಳಿಗೆ.
ಹ್ಮ್ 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 ಹ್ಮ್
ಅದಕ್ಕೆ ಅವನು ಇಲ್ಲಿ ಮನೆ ಮಾಡ್ಕೊಂಡು ಗುಟ್ಟಾಗಿರ್ತಾನೆ.
ಹ್ಮ್
ಏಳು ತಿಂಗಳಿಂದ ಇಲ್ಲೇ ಇದ್ದಾನೆ ಈ ಮದೀನಾ ನಗರದಲ್ಲಿ. ಇಲ್ಲಿ ಇದ್ದಾನೆ ಅಂತ ಯಾರೂ ಗೊತ್ತಿಲ್ಲ.
ಹ್ಮ್
ಇವಳಿಗೆ ಗೊತ್ತು, ಅಡುಗೆ ಭಟ್ರನ್ನ ಸರ್ ಮಾಡಿರ್ತಾನಲ್ಲ, ಕೋರ್ಟ್ ಇದೆ ಹದಿನಾರಕ್ಕೆ, ಹಾಗಾಗಿ ಕೋರ್ಟಿಗೆ ಬಂದೇ ಬರ್ತಾನೆ ಅಂತ ಇವಳು ಐಡಿಯಾ ಇರ್ತಾಳೆ.
ಹ್ಮ್ ಹ್ಮ್
ಕೋರ್ಟ್ ಹತ್ರ ಕೊಲ್ಬೇಕು ಅಂತ ಇರ್ತಾರೆ ಅವರು.
ಹ್ಮ್
ಆದರೆ ಕೋರ್ಟ್ ಹತ್ರ ಮತ್ತೊಂದು ಸತಿ ಫ್ಲಾಪ್ ಆಗಿತ್ತು ಗೊತ್ತಾ, ಒಂದು ಒಂದು ಅಟ್ಯಾಕ್ ಆಗಿ ಐದಾರು ಗುಂಡು ಬಿದ್ದಿರೋ ಇವ್ನು ಬದುಕ್ಬಿಟ್ಟಿದ್ನಲ್ಲ.
ಒಂದು ಅಟ್ಯಾಕ್ ಆಗಿತ್ತು. ಹೌದು, ಹೌದು.
ಕೋರ್ಟ್ ಹತ್ರ ಏನು ಮಾಡೋಕ್ಕಾಗಲ್ಲ, ಪೊಲೀಸ್ ಬೇರೆ ಇರ್ತದೆ, ಯಾವ ಫ್ಲಾಪ್ ಆದ್ರೂ ಆಗ್ಬಿಡ್ತೀವಿ ಅಂದ್ಬಿಟ್ಟದೆ. ಇಲ್ಲ ನಾವು ಬಹಿರಂಗವಾಗಿ ಮನೆ ಹತ್ರ ಹೊಡಿತೀವಿ ಬಿಡು ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡಿವ್ರು.
ಹ್ಮ್ ಹ್ಮ್
ಇಡೀ ಸ್ಟ್ರೀಟ್ ಬಲ್ಬ್ಗಳೆಲ್ಲ ವೈರ್ಗಳೆಲ್ಲ ಕಿತ್ತಾಕ್ಬಿಟ್ಟು ಫೀಸ್ ಕಿತ್ತಾಕ್ಬಿಟ್ಟು ಮನೆ ಹತ್ರ ಉಂಡ ಮೇಲೆ ಒಂದು ಅರ್ಧ ಗಂಟೆ ವಾಕ್ ಮಾಡ್ತಾನೆ ಅಂತ ಹೇಳಿರ್ತಾಳೆ ಅವಳು.
ಹ್ಮ್
ಇದು ಇನ್ನೂ ಪ್ರೆಸ್ ರಿಲೀಸ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಮೈಂಡ್ ಇರಲಿ. ಆ ಅವಳಿಗೆ ಇನ್ನೊಂದು ಹೆಸರಿದೆ, ನಿಮ್ಗೆ ನಾನು ಕಳಿಸ್ತೀನಿ.
ಹ್ಮ್
ಅವಳು ಒರಿಜಿನಲ್ ಹೆಸರು ಇನ್ನೊಂದಿದೆ, ಸಹನಾ ಅಂತ ಇವಳ ಹೆಸರು.
ಹ್ಮ್ ಹ್ಮ್
ಇನ್ನೂ ಒಂದು ಹೆಸರಿದೆ ಅಂತಾನೆ ಏನೋ ಇದೆ, ನಾನು ಅದನ್ನ ನೋಡಿ ಹೇಳ್ತೀನಿ.
ಹ್ಮ್
ಅವಳನ್ನ ಮೇಯ್ನ್ ಇದೆ, ಇವಳೀಗ ಕಸ್ಟಡಿಲಿ ಅವಳೆ, ಆದ್ರೆ ಅಧಿಕೃತವಾಗಿ ಅರೆಸ್ಟ್ ತೋರಿಸಿಲ್ಲ.
ಹ್ಮ್
ರಕ್ಷಣೆ ಮಾಡೋ ರೀತಿನಲ್ಲಿ ಇಟ್ಕೊಂಡವ್ರ ಪೊಲೀಸ್ನವರು.
ಹ್ಮ್
ಅವಳೇ ಇವನು ರವಿಗೆ ಹೇಳ್ಕೊಡೋದು, ನನ್ಗೆ ಹಿಂಗೆ ಮಾಡ್ತಿದ್ದ ಅನ್ನೋದೆಲ್ಲ ಹೇಳ್ಕೊಡೋದು. ಮತ್ತು ಇವನು ಉಂಡು ಬಿಟ್ಟು ತಿರ್ಗಾಡಕ್ ಬರ್ತಾನೆ, ಅರ್ಧ ಗಂಟೆ ಮನೆ ಬಾಗಿಲಲ್ಲಿ ತಿರ್ಗಾಡ್ಬಿಟ್ಟು ಮನೆ ಒಳಗಡೆ ಬರ್ತಾನೆ ಅಂತ ಹೇಳ್ಕೊಟ್ಟಿರ್ತಾಳಲ್ಲ.
ಹ್ಮ್ ಹ್ಮ್
ಇವನು ವಾಕ್ ಮಾಡ್ತಾ ಇರ್ತಾನೆ, ಇಲ್ಲಾಂದ್ರೆ ಇವನ ಹತ್ರನೂ ಬೇ ಬೇ ತರಾವರಿ ಐದಾರು ಥರ ವೆಪನ್ಗಳಿದೆ.
ಹ್ಮ್
ಅವ್ನು ಯಾಕೆ ಎತ್ಕೊತಾನೆ? ಆರಾಮಾಗಿ ನೆಮ್ಮದಿಯಾಗಿದ್ನಲ್ಲ, ಯಾರಿಗೂ ಗೊತ್ತಿಲ್ಲ, ಫಸ್ಟ್ ಕ್ಲಾಸಾಗಿ ಇದ್ದಾನೆ ಏಳು ತಿಂಗಳಿಂದ ಮನೆ ಬಾಗಿಲಲ್ಲಿ.
ಹ್ಮ್
ನನಗೆ ಇವನಿಗೆ ಡೌಟೇ ಬರಲ್ಲ, ನನ್ಗೆ ಯಾರು ಅಟ್ಯಾಕ್ ಮಾಡ್ತಾರೆ ಅಂದ್ಬಿಟ್ಟು ವಾಕ್ ಮಾಡ್ತಾ ಇರ್ತಾನೆ ಬರೀ ಕೈನಲ್ಲಿ.
ಹ್ಮ್ ಹ್ಮ್
ಅದೇ ಇಲ್ಲಾಂದ್ರೆ ಅವ್ನು ಪಿಸ್ತೂಲ್ ಜೋಬಲ್ ಹಾಕೊಂಡು ಸೊಂಟದಲ್ಲಿ ಇಟ್ಕೊಂಡು ಇರೋನು.
ಹ್ಮ್
ಇವ್ರು ಯಾವಾಗ ಲೈಟ್ನ ಮೇನ್ ಸ್ಟ್ರೀಟ್ ಬಲ್ಬ್ಗಳನ್ನ ಕರೆಂಟ್ನ ಕಿತ್ತಾಕ್ಬಿಟ್ಟು ಅಟ್ಯಾಕ್ ಮಾಡ್ತಾರಲ್ಲ, ನಾಲ್ಕ ಬಂದು ಅಟ್ಯಾಕ್ ಮಾಡ್ತಾರಲ್ಲ, ಇವ್ನು ಗೊತ್ತಿ ಕನ್ಸಲು ಕನಸು ನೆನಸು ಕಣ್ಣು ಮುಚ್ಕೊಂಡ್ಬಿಡೋ ಅಷ್ಟ್ರಲ್ಲ ಚಿಂದಿ ಮಾಡಾಕ್ಬಿಟ್ಟವ್ರೆ.
ಹ್ಮ್
ಮೊಖ ಬಾಯಿನೆಲ್ಲ ಕತ್ತರಿಸವ್ರೆ, ತುಟಿ ಹಲ್ಲು ಒಂದು ಬಿಟ್ಟಿಲ್ಲ, ಹೆಂಗ್ ಭೀಕರವಾಗಿ ಕತ್ತರಿಸಾಕ್ಬಿಟ್ಟವ್ರೆ.
ಹ್ಮ್ ಹ್ಮ್
ಆಮೇಲೆ ಮಾಮೂಲಿ ಸಾಮಾನು ಕಟ್ ಮಾಡ್ಬಿಟ್ಟು ಹೋಗವ್ರೆ.
ಹ್ಮ್
ಇವೆಲ್ಲ ಇಷ್ಟು ಟ್ರೀಟ್ಮೆಂಟ್ನ ಇವನು ಎಸ್ ಪಿ ಹತ್ರ ಯಾರೋ ಕೊಟ್ಬಿಟ್ಟವನೆ.
ಬಟ್ ಮಾಹಿತಿ ಕೊಟ್ಟಿರೋದೇ ಅಡುಗೆ ಕೆಲಸಕ್ಕೆ.
ಹಾಂ, ಅಲ್ಲ ಅವಳ ಇದು ಇದನ್ನ ನೀವು ಅನ್ನ ನೀವು ಎಂಬ ಶಂಕೆ ಇದೆ ಈ ಬಗ್ಗೆ.
ಅಲ್ಲ ಸರ್ ಅದು ಡಿಪಾರ್ಟ್ಮೆಂಟ್ ಎಲ್ಲೂ ಅದನ್ನ ಸೋರಿಕೆ ಮಾಡಿಲ್ಲ,
ಹಾಂ ತೋರ್ಕೊಡಲ್ಲ. ಯಾಕಂತಂದ್ರೆ ಅವ್ನು ಬಿದ್ದಿರೋನೇ ಅವನೇನು ಮಹಾತ್ಮ ಗಾಂಧಿ ಅಲ್ವಲ್ಲ ಅಂತ ಖುಷಿ ಪಡ್ತಾರಲ್ಲ.
ಕರೆಕ್ಟ್, ಹೌದು ಸರ್.
ಅದೆಲ್ಲ ಹಾಂ
ಈ ಬಾಗಪ್ಪನ ಒಡೆಯೋದ್ರಲ್ಲಿ ಮಾಹಿತಿ ಕೊಟ್ಟಿದ್ರೆ ಓಕೆ.
ಹ್ಞೂ
ಸರ್, ಈಗ ನೆಕ್ಸ್ಟ್ ಪಾಯಿಂಟ್ ಬರೋದಾದ್ರೆ ಈ ಭೀಮಾ ತೀರದ ಹಂತಕರು ಈ ಚಾಪ್ಟರ್ ಇವಾಗ ಚಂದಪ್ಪ ಹರಿಜನ ಚಾಪ್ಟರ್ ಮುಗೀತು.
ಹ್ಞೂ
ಈಗ ನೆಕ್ಸ್ಟ್ ಭೀಮಾ ತೀರದಲ್ಲಿ
ಹ್ಞೂ
ಪಂಟ್ರಾಗೆ ಆಳ್ವಿಕೆ ಮಾಡೋದು ಇವನು ಪಿಂಟ್ಯಾನೇ ಅಲ್ವಾ? Pintya team,
Hundred percent hundred percent.
Hmm sir, Pintya ಹಿಂದೆ ಏನು ಯಾವ್ದು ಯಾವ್ದು ಪ್ರಕರಣಗಳು ಭಾಗಿಯಾಗಿಲ್ಲ, ಅಂತ ಮಾಹಿತಿ.
ಇಲ್ವೇ ಇಲ್ಲ, ಯಾವುದೂ ಇಲ್ಲ
ಅಣ್ಣ ಅಣ್ಣ ಅನ್ಕೊಂಡು ಜೊತೆಲಿದ್ದ
ಯಾರ ಇವನು ಬಾಗಪ್ಪನ್ಗ ಎದುರ್ಸಿದ್ನಲ್ಲ ಇವನು, ದುಡ್ಡು ಕೊಡು ಅದು ಇದು ಅಂತೆಲ್ಲ ಎದುರ್ಸ್ಕೊಂಡಿದ್ನಲ್ಲ.
ಹ್ಮ್ ಹ್ಮ್
ಜೊತೆಲೆಲ್ಲ ಇರಲಿಲ್ಲ ಬಿಡ್ರಿ, ಜೊತೆಲಿ ಓಡಾಡ್ಕೊಂಡು ಚೇಲಾಗಿರಿ ಮಾಡ್ಕೊಂಡು ಇರಲಿಲ್ಲ ಇವನು.
ಓ, ಚೇಲಾಗಿರಿ ಮಾಡ್ಕೊಂಡು ಇರ್ಲಿಲ್ಲ
ಇರ್ಲಿಲ್ಲ, ಸಲಾ ಮಾಡಿತಿದ್ದ ಎದುರ್ಕೊಂಡು ಅಷ್ಟೇ. ಈ ದುಡ್ಡು ಅದೇ ನಿಮ್ಮ ಅಣ್ಣನ ಅವ್ನ ಎತ್ತ ಆಯ್ತಲ್ಲ, ಅವ್ನು ನಿಮ್ಮ ಅಣ್ಣ ಎತ್ತಂಗೆ ನಿನ್ನೆ ಎತ್ತಿಸ್ಬಿಡ್ತೀನಿ ಮರ್ಯಾದೆಗೆ ಒಂದು ಆಸ್ತಿ ಪಾಸ್ತಿನೆಲ್ಲ ಮಾರ್ಬಿಟ್ಟು ಒಂದು ಏನು ಮಾಡ್ತೀಯ ಗೊತ್ತಿಲ್ಲ, ಒಂದು ಹತ್ತು ಕೋಟಿ ಕೊಡು, ದುಡ್ಡು ಕೊಟ್ಬಿಡು, ನನ್ನ ಹೆಸ್ರು ಹಾಕೊಂಡು ನಿಮ್ಮ ಅಣ್ಣ ಮಾಡಿರೋದು ಅಂತ ಎದುರಿಸ್ತಾ ಇರ್ತಾನಲ್ಲ.
ಹ್ಮ್ ಇನ್ನೂ ಎಳೆ ಹುಡುಗ,
ಎಷ್ಟು ತುಂಬಾ ಹಳೇದಲ್ಲ. ಆಗಸ್ಟ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವ್ನು ಮರ್ಡರ್ ಆಗಿದ್ದು ರವಿ.
ರವಿ ಮರ್ಡರ್ ಆಗಿದ್ದು.
ಹಾ, ಇನ್ನೂ ಒಂದು ವರ್ಷನೂ ತುಂಬಿಲ್ವಲ್ಲ, ಹಾಗಾಗಿ ಇವನು ಐದಾರು ತಿಂಗಳಿಂದ ನರಳ್ತಾ ಇರ್ತಾನಲ್ಲ, ಇವನ ಹತ್ರ ನರಳಿ ನರಳಿ ಸಾಯೋದ್ರ ಬದಲು ಇವನೇ ಎತ್ಬಿಡ್ಬೇಕು ಅಂತ ಕಿಚ್ಚು ಬಂದ್ಬಿಡ್ತದೆ ಇವನ್ಗೆ, ಪ್ರಕಾಶನ್ಗೆ, ಪಿಂಟನ್ಗೆ.
ಇನ್ನೂ ಒಂದು ವರ್ಷ ಆಗಿಲ್ಲ. ಹೌದು. ಓಕೆ ಓಕೆ
ಆಗಸ್ಟ್ ಅಂದರೆ September, October, November, December, January, February, ಬರೀ ಏಳು ತಿಂಗಳು ಅಷ್ಟೇ ಮರ್ಡ್ರಾಗಿ ಅವ್ರಣ್ಣ.
ಓಕೆ.
ಆರು ತಿಂಗಳು ಇವನು ಇವನು ಬರೀ ಟಾರ್ಚರನ್ನು ಅರಳ್ತಾ ಇರ್ತಾನಲ್ಲ, ಸಾಲ ಮಾಡ್ಕೊಂಡು ನಿಮ್ಮ ಅಮ್ಮನ ಕಳಿಸು, ನಿಮ್ಮ ನಿಮ್ಮ ಹತ್ರ ಕಳಿಸು, ಹೆಂಗೂ ಗಂಡ ಇಲ್ಲ ಅವನಿಗೆ, ವಜಾ ಮಾಡ್ಕೊತೀನಿ ಅನ್ನೋದು ಹಿಂಗೆಲ್ಲ ಮಾಡ್ತಿದ್ನಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕೇಳಿ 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 ಆ ಹುಡುಗನಿಗೆ ರಕ್ತ ಕುದ್ದದ್ದು, ಚಿಕ್ಕ ಹುಡುಗ ಅಲ್ವಾ?
ಚಿಕ್ಕ ಹುಡುಗ ಇನ್ನು.
ಹಾಂ, ಬಿಸಿ ರಕ್ತ ಬಡಿ ಮಗನ ನೋಡ ಬಿಡೋಣ ತಡಿ ಅಂತೇಳಿ.
ಹ್ಞೂ ಹ್ಞೂ
ಎಂಥ ಕಾಮಿಡಿ ಗೊತ್ತಾ ಇದು. ರವೀನ್ ಕೊಲ್ ರವೀನ್ ಕೊಂದಿರ್ತ ರವೀನ್ ಕೊಂದುಬಿಟ್ಟು ಇವ್ನು ಹೇಳ್ದ ಅಂದ್ಬಿಟ್ಟು ರವೀನ್ ಕೊಂದಿರ್ತಾರಲ್ಲ, ಅವರು ಕೂಡ ಇವ್ನಿಗೆ ಇವ್ನು ಹೇಳ್ದ ಅದಕ್ಕೆ ಮಾಡ್ಬಿಟ್ವಿಯಪ್ಪ, ನಮ್ಮ ತಪ್ಪು ತಿಳ್ಕೊಬೇಡ ಅಂದ್ಬಿಟ್ಟು ಇವನ ಜೊತೆ ಚೆನ್ನಾಗೇ ಇರ್ತಾರೆ,
ಹ್ಞೂ ಹ್ಞೂ ಓ, ಇವನ ಜೊತೆ ಅವರೆಲ್ಲ ಚೆನ್ನಾಗಿರ್ತಾರೆ,
ಚೆನ್ನಾಗೇ ಇರ್ತಾರೆ. ಗೊತ್ತಿಲ್ಲ ಪಾಪ ಏನು ಮಾಡಿ Bhagappa ಹೇಳ್ದ ಮಾಡ್ಬಿಟ್ವಿ, ನಮ್ಮನ್ನು ತಪ್ಪು ತಿಳ್ಕೊಬೇಡಪ್ಪ ಅಂದ್ಬಿಟ್ಟು ಇವ್ನಿಗೆ ಆಗ ಇವ್ರನ್ನ ಆ ಪೈಕಿ ಒಂದು ಇಬ್ಬರನ್ನ ಇವ್ನು ಸೇರ್ಸ್ಕೊಂಡವನೆ ಈಗ ಜೊತೆಲಿ.
ಮಾಡ್ಬಿಟ್ವಿ ಅಂತ. ಹಾಂ ಹಾಂ
ಈಗ ನಾಲ್ಕು ಜನ ಸಿಕ್ಬಿದ್ದವ್ರೆ, ಇನ್ನೂ ಒಂದಷ್ಟು ಜನ ಸಿಕ್ ಬೀಳಬೇಕು, ಇನ್ನೊಂದಷ್ಟು ಜನ ಎಸ್ಕೇಪ್ಲಿದ್ದಾರೆ, ನಾಲ್ಕು ಜನನ ಹಿಡಿದಾರೆ.
ಓಕೆ. ಒಟ್ನಲ್ಲಿ ನೆಕ್ಸ್ಟ್ ಡಾನೇ ಬಾ ಭೀಮಾ ತೀರದ ಭೀಮಾ ತೀರದಲ್ಲಿ ಇವನೇ sir Pintya Pintya okay.
Pintu.
T V twelve Kannada, ಇದು ಕನ್ನಡಿಗರ ಧ್ವನಿ.